Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬಂದು ಮಂಗಳವಾರ ಅಮಾವಾಸ್ಯೆ ಇದೆ. Time already eight o'clock ಆಗಿದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಫಾಸ್ಟ್ ಇದೆ. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ. ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು, ನಮ್ಮ ಯಜಮಾನ್ರು ಮತ್ತು ನಮ್ಮ ಪಾಪ ಮೂರು ಜನನು ಹೊರಡ್ತಾ ಇದ್ದೀವಿ. ಬನ್ನಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಇವತ್ತೇನು ವಿಶೇಷತೆ ಇದೆ ಅಂತ ಎಲ್ಲ ಒಂದೊಂದಾಗಿ ವಿಡಿಯೋದ ಪ್ರಕಾರ ನಿಮಗೆ ತೋರಿಸ್ತೀನಿ. ಬನ್ನಿ. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮನೆ ಹತ್ರ ಇರೋ ಶನಿಮಾತ್ಮ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಇವತ್ತೇನಪ್ಪ ಅಂದರೆ ಶನೇಶ್ವರ ಜಯಂತಿ ಮತ್ತು ಇವತ್ತು ರೋಹಿಣಿ ನಕ್ಷತ್ರ ಆದ್ರಿಂದ ತುಂಬ ಅದ್ಧೂರಿಯಾಗಿ ಪೂಜೆ ಪುನಸ್ಕಾರ, ಊಟ ಪ್ರಸಾದ ಎಲ್ಲ ಇತ್ತು ಮಧ್ಯಾಹ್ನ. ನಂಗೆ ಮಧ್ಯಾಹ್ನ ಬರೋಕ್ಕಾಗಲಿಲ್ಲ. ಈಗೆಲ್ಲ ಭಜನೆ ಎಲ್ಲ ನಡೀತಾ ಇದೆ. ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ನಡೀತಾ ಇದೆ. ಹರಿಕತೆ, ಪ್ರಸಾದ ಎಲ್ಲ ವಿನಿಯೋಗ ಈಗಲೂ ಕೂಡ ನಡೀತಾ ಇದೆ. ತುಂಬ ಅದ್ಧೂರಿಯಾಗಿ ಮಾಡ್ತಾರೆ ಅಂತ ಹೇಳ್ಬೋದು ವಿಶೇಷತೆಗಳನ್ನ. ಬನ್ನಿ, ಹರಿಕತೆ ಮತ್ತು ದೇವ್ರ ಕತೆ ಇದು ಎಲ್ಲ ಅಲಂಕಾರ ಎಲ್ಲ ಹೇಗೆ ಮಾಡಿದ್ದಾರೆ ಅಂತ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋಗಿ ಕರ್ಕೊಂಡೋಗಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾನು ನನ್ನ ಮಗ ಒಳಗಡೆ ಹೋಗ್ತೀವಿ. ನಮ್ಮ ಯಜಮಾನ್ರು ಇಲ್ಲೇ ಹೊರಗಡೆ ಇರ್ತಾರಂತೆ. ಹಾಗಾಗಿ ನಾವಿಬ್ಬರು ಒಳಗಡೆ ಹೋಗಿ ದೇವ್ರ ಅಲಂಕಾರ ಇರ್ಬೋದು, ಹರಿಕತೆ ಇರ್ಬೋದು, ಎಲ್ಲ ಹೇಗೆ ನಡೀತಾ ಇದೆ ಅಂತ ತೋರಿಸಿ ಮುಂದೆ ಇನ್ನೊಂದು ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ಅಲ್ಲೇನೇನು ವಿಶೇಷತೆ ಇದೆ ಅಂತ ನೋಡೋಣ. ಬನ್ನಿ ಹೋಗೋಣ.
ಸರಸ್ವತಿ ದೇವಿ ತಲ್ಲಣ ಪ್ರಾರಂಭ ಆಯಿತು. ಅಯ್ಯೋ, ನನ್ನ ಕಂದ ಮಾರುತಿ ಅಲ್ಲ ಈ ಕಂದನನ್ನ, ಎಂಟು ವರ್ಷ ಸಂಸ್ಕೃತಿಯ ಕಂದನನ್ನ ಕಂದ, ನೀನು ನನ್ನ ರಾಜ್ಯ ಪ್ರವೇಶ ಮಾಡಿದರೆ ಹರಿಹರ ಬ್ರಹ್ಮಾದಿಗಳು ಕೂಡ ಯಾರು ಸಹಾಯಕ್ಕೆ ಬರರು. ಈ ದಿನ ನಿನ್ನ ಗೋಳು ಕೇಳಲಾರದೆ ಶನೇಶ್ವರನು ಕೊಟ್ಟಂತಹ ಪ್ರಯತ್ನ ನಾನು ಅವನ ಹಾದಿಯಲ್ಲಿ ಹೋಗುತ್ತಿದ್ದಕ್ಕಾಗಿ ಸಚಿವರು ಕಂಡು ಬೆಟ್ಟದ ಬೆಳಕಾಗಿ ಓಡಿ ಬಂದು ಮಹಾನುಭಾವ.
ಸೈಡಿಗೆ ನಿಂತ್ಕೊಂಡು ಮಾಡು, ಸೈಡಿಗೆ ನಿಂತ್ಕೊ.
ಫ್ರೆಂಡ್ಸ್ ನಮಸ್ಕಾರ. ನೋಡಿ, ದೇವಸ್ಥಾನಕ್ಕೆ ಹೊರಟು ಬಂದು ಪ್ರಸಾದ ಇಬ್ಬರೇ ತಿಂತವ್ರೆ. ಅವ್ರಿಬ್ರಿಗೆ ಏನಾಗಲಿ ನೋಡಿ. ಮತ್ತೆ ನನಗೆ ಮಾತ್ರ ಪ್ರಸಾದ ಕೊಟ್ಟಿಲ್ಲ, ನಾವು ಒಳಗಡೆ ಹೋಗಿಲ್ಲ. ನಾವು ಸ್ವಲ್ಪ ಬ್ಯುಸಿ ಇದೆ ಫ್ರೆಂಡ್, ಅಷ್ಟಕ್ಕೆ ಹೋಗ್ಲಿಲ್ಲ ಅಂದ್ಬಿಟ್ಟು ನನ್ನ ಮಗನೂ ಕೊಟ್ಟಿಲ್ಲ, ನನ್ನ ಮಿಸ್ಸಸ್ಸು ಕೊಟ್ಟಿಲ್ಲ. ನೋಡಿ ಬಕ ಪಕ್ಷಿಗಳು ಇಬ್ಬರುವೆ. ನೋಡಿ ನನ್ನ ಮಗ ಆ ಕಡೆ ತಿರುಗತವನೆ.
ನೋಡಿ ಫ್ರೆಂಡ್ಸ್, ಅಲ್ಲೇ ಏಯ್ಟ್ ಫಾರ್ಟಿ ಫೈವ್ ಆಯಿತು ಶನಿಮಹಾತ್ಮ ಟೆಂಪಲಲ್ಲಿ. ಈಗ ನಾವು ನೆಕ್ಸ್ಟ್ ಹೋಗ್ತಾ ಇದ್ದೀವಿ ಬಂಡಿ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ನಾವೀಗ ಆಲ್ರೆಡಿ ಒಂದು ನಾಲ್ಕರಿಂದ ಐದು ತಿಂಗಳೇ ಆಯಿತು, ಹೋಗೇ ಇಲ್ಲ, ತುಂಬ ದಿನ ಆಯಿತು. ಯಾಕೋ ಇವತ್ತು ಹೋಗ್ಬೇಕು ಅನ್ನಿಸ್ತಾ ಇದೆ, ಅಮ್ಮನ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಹೋಗ್ತಾ ಇದೀವಿ. ಇಲ್ಲಿ ಮುಗಿಸ್ಕೊಂಡು ನಾವು ಇಲ್ಲಿ ಬರೋ ತನಕ ಕ್ಲೋಸ್ ಆಗ್ಬಿಟ್ಟಿರುತ್ತೆ ಸ್ವಾಮಿ ದೇವಸ್ಥಾನ. ಮತ್ತೆ ಅಲ್ಲಿ ಕಾಳಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದೇನೋ ಗೊತ್ತಿಲ್ಲ ಅಲ್ಲ. ಹಾಗಾಗಿ ನಾವು ಶನಿಮಹಾತ್ಮ ಟೆಂಪಲ್ಗೆ ಹೋಗಿ ಎಲ್ಲ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಮಂಗಳಾರತಿ ಕೊಡೋದು, ಪ್ರಸಾದ ಕೊಡೋದೆಲ್ಲ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಏಯ್ಟ್ ಫಾರ್ಟಿ ಫೈವ್ ಅಲ್ಲೇ ಆಯಿತು. ಅಲ್ಲಿಂದ ಈಗ ಬಂಡಿ ಮಕ್ಕಳ ದೇವಸ್ಥಾನಕ್ಕೆ ಹೋದ್ರೆ ಅವ್ರು ಟೆನ್ವರೆಗೂ ಓಪನ್ ಇರುತ್ತೆ, ಅವ್ರು ಟೆನ್ ಟೆನ್ ತರ್ಟಿವರೆಗೂ ಇರುತ್ತಲ್ಲ, ಅಮಾವಾಸ್ಯೆ ಇದೆಯಲ್ಲ, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದೀವಿ ಬನ್ನಿ. ಮತ್ತೆ ಅಮ್ಮಂದು ಹೇಳಕ್ಕೆ ಆಗಲ್ಲ, ತುಂಬ ವಿಶೇಷತೆಗಳಿದೆ. ಅವಾಗೆಲ್ಲ ತುಂಬ ಜಾಸ್ತಿ ಹೋಗ್ತಾ ಇದ್ವು, ಎರಡು ತಿಂಗಳಿಗೆ ಒಮ್ಮೆನಾರು ಹೋಗ್ತಾ ಇದ್ವು. ಈ ನಡುವೆ ಅಂತೂ ನಾವು ಹೋಗೇ ಇಲ್ಲ ಅಂತಾನೆ ಹೇಳ್ಬೋದು. ಒಂದು ನಾಲ್ಕರಿಂದ ಐದು ತಿಂಗಳೇ ಆಯಿತು, ಯಾಕೋ ಗೊತ್ತಿಲ್ಲ, ಹೋದ್ರೆ ಹೋಗ್ತಾ ಇರ್ತೀವಿ, ಹೋಗದೆ ಹೋದ್ರೆ ಬಿಟ್ಟೇ ಬಿಡ್ತೀವಿ, ಹಾಗಾಗ್ಬಿಟ್ಟಿದೆ. ಅಮ್ಮನ ಹತ್ರ ಹೋದ್ರೂ ಅಲ್ಲೆಲ್ಲ ತಡೆ ತೆಗೆಸ್ಕೊಂಬಂದು ದರ್ಶನ ಮಾಡ್ಕೊಂಬಂದ್ರೆ ಏನೋ ಮನ್ಸಿಗೆ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತು ಹೋಗಿ ನಾನು ಅಮ್ಮನ ದರ್ಶನನೂ ಮಾಡಿಸ್ತೀನಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ, ಎಷ್ಟು ವಿಡಿಯೋ ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋ ಮಾಡ್ಕೋತೀನಿ. ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಹೋಗಿರ್ತಾರೆ ಅಂತಲೇ ಅನ್ಕೊಂತೀವಿ, ಎಲ್ಲರೂ ಹೋಗ್ತಾರೆ ಅಲ್ಲಿಗೆ ಅಮ್ಮನಿಗೆ. ಮಂಗಳವಾರ, ಶುಕ್ರವಾರ, ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಭಾನುವಾರ ಮತ್ತು ವಿಶೇಷ ದಿನಗಳಲ್ಲೆಲ್ಲ ತುಂಬ ಒಳ್ಳೊಳ್ಳೆ ಪೂಜೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ, ಮಧ್ಯಾಹ್ನ ಹೊತ್ತು ಮುದ್ದೆ ಊಟ ಇರುತ್ತೆ ಅಲ್ಲಿ. ನಾನು ಒಂದೇ ಒಂದು ಸಲ ಹೋಗಿ ಮಾಡಿದ್ದೀನಿ, ಅದು ಒಂದು ಸಲ ಮಾತ್ರ ಹೋಗಿ ಮಾಡಿರೋದು. ಅಮಾವಾಸ್ಯೆಲ್ಲ ಮಾಮೂಲಿ ಪ್ರಸಾದ ವಿನಿಯೋಗ ಮಾಡ್ತಾರೆ, ತಡೆ ತೆಗಿತಾರೆ, ಅಂತರ ಹಾಕ್ತಾರೆ, ಮತ್ತೆ ವಿಶೇಷ ಪೂಜೆನೇ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಲೇಟಾಗಿ ನೈಟ್ ಬಂದು ಹಿಂಗೇನೆ ದರ್ಶನಕ್ಕೆಲ್ಲ ಹೋಗ್ತಾರೆ. ಯಾಕಂದರೆ ಬೇಗ ಹೋದರೆ ಒಂದು ಟೂ ತ್ರೀ ಅವರ್ಸ್ ಆಗುತ್ತೆ. ನಾವು ನೋಡಿದೀವಿ, ಒಂದು ಏಳು ಗಂಟೆಗೆ ಹೋದ್ರೆ ನಾವು ಹತ್ತು ಗಂಟೆ ಆಗುತ್ತೆ ಹೊರಗಡೆ ಬರೋದು. ಹಾಗಾಗಿ ಇವತ್ತು ನಮ್ಮ ಹಸ್ಬೆಂಡ್ ಬಂದಿದ್ದು ಕೂಡ ತುಂಬ ಲೇಟ್ ಆಯಿತು. ಹಂಗಾಗಿ ಒಟ್ಟಿಗೆ ಮುಗಿಸ್ಕೊಂಡು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಹನ್ನೊಂದು ಗಂಟೆ ಆದ್ರೂ ಪರವಾಗಿಲ್ಲ ಬರೋಣ ಅಂತ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಇರುತ್ತೆ ಏನೋ ಗೊತ್ತಿಲ್ಲ ನಮಗೆ, ಹೋಗಿ ನೋಡಬೇಕು. ನಾನು ಹೇಳದ್ನಲ್ಲ, ನಾಲ್ಕರಿಂದ ಐದು ತಿಂಗಳಾಯ್ತು ನಾವು ಹೋಗಿ. ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಹೇಳೋಂಗೆ ಇಲ್ಲ, ನಾವು ದರ್ಶನಕ್ಕೆ ಹೋಗ್ತಿರ್ಲಿಲ್ಲ ಕೆಲವು ಸಲ, ಬರೀ ತಡೆ ತೆಗೆಸ್ಕೊಂಡು ಬಂದ್ಬಿಡ್ತಾ ಇದ್ವು, ಅಷ್ಟು ರಶ್ ಇರುತ್ತೆ. ಇವಾಗ ಹೋಗಿ ನೋಡೋಣ, ರಶ್ ಕಡಿಮೆ ಆಗಿರುತ್ತಾ, ರಶ್ ಇದೆಯಾ ಹಾಗೇನೆ ಅಂತ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ನೋಡೋಣ, ಹೋಗ್ತಾ ಇದ್ದೀವಿ, ಆನ್ the way ಇದ್ದೀವಿ, ಇನ್ನೇನು ರೀಚ್ ಆಗ್ತೀವಿ ತೋರಿಸ್ತೀವಿ.
ರೋಡಲ್ಲೇ ತೋರಿಸು
ಬ್ಯಾಂಗ್ಳೂರಲ್ಲಂತೂ ನಾವು ಎಷ್ಟೊತ್ತಿಗೆ ಹೋದ್ರೂ ತುಂಬ ಟ್ರಾಫಿಕ್ ಜಾಮ್ ಇರುತ್ತೆ. ಇದು ಶ್ರೀನಗರದಲ್ಲಿ ಹೋಗ್ತಾ ಇದೀವಿ ನೋಡಿ, ಆಲ್ರೆಡಿ ಒಂಬತ್ತು ಗಂಟೆ ಆಗಿದೆ, ಆದ್ರೂ ಕೂಡ ತುಂಬ ಟ್ರಾಫಿಕ್ ಜಾಮ್ ಇದೆ. ಮತ್ತೆ ತುಂಬ ವೆಹಿಕಲ್ಸ್ ಓಡಾಡುತ್ತೆ. ಬ್ಯಾಂಗ್ಳೂರಲ್ಲಿ ಎಷ್ಟೊತ್ತಿಗೆ ನಾವು ಓಡಾಡಕ್ ಹೋದ್ರೂ ತುಂಬ ಕಷ್ಟ ಅನ್ಬೋದು. ಏನಿದ್ರು ಆಫ್ಟರ್ ಲೆವೆನ್ ಸ್ವಲ್ಪ ಕಡಿಮೆ ಇರುತ್ತೆ.
ನೀನು ತೋರ್ಸು, ನೀ ವಿಡಿಯೋ ತೋರ್ಸು. ಈ ತಾತ ಜಾಗನೇ ಬಿಟ್ಟಲ್ಲ ಕಾರ್ ಹೊಡ್ಕೊಂಡು
ಹಂಗೆ ತೋರ್ಸಕ್ ಆಗಲ್ಲ ರಘು. ಆ, ಮತ್ತೆ ಹೋಗ್ತಾ ಇದೀವಿ ನೋಡಿ, ಇನ್ನೇನು ಸಿಕ್ತು, ಇನ್ನು ಸ್ವಲ್ಪ ದೂರ ಸಿಕ್ತು. ಫೋರ್ ವೀಲರ್ ಹಂಗೂ ಕಾರಲ್ಲಿ ಹೋಗೋಣ, ಮಳೆ ಬರುತ್ತೇನೋ ಅನ್ಕೊಂಡು, ಮಳೆ ಸದ್ಯಕ್ಕಿಲ್ಲ, ಹಾಗಾಗಿ ಟೂ ವೀಲರಲ್ಲೇ ಹೋಗೋಣ ಅಂತ ಹೋಗ್ತಾ ಇದೀವಿ. ಟೂ ವೀಲರಲ್ಲಿ ಏನಪ್ಪಾ ಅಂದ್ರೆ ಹೇಗೆ ಹೇಗಾರು ಹೋಗ್ಬಿಡ್ಬೋದು ಸಂಧಿಯಿಂದ ಟ್ರಾಫಿಕ್ ಜಾಮಲ್ಲಿ. ಅದೇ ಕಾರ್ ಇದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮೂವರೇ ಅಲ್ವಾ, ಟೂ ವೀಲರಲ್ಲಿ ಹೋಗೋಣ ಅಂತ ಹೋಗ್ತಾ ಇದೀವಿ.
ಹೇಳಿ.
ಎಲ್ಲಾರ್ಗು ಅಮ್ಮ ಒಳ್ಳೇದ್ ಮಾಡ್ಲಿ, ಎಲ್ಲರೂ ಅಮ್ಮನ ದರ್ಶನ ಮಾಡಿ. ಒಳಗಡೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಆದಷ್ಟು ಹೊರಗಡೆ ವಿಡಿಯೋ ಮಾಡಿ ತೋರಿಸ್ತೀನಿ. ಯಾಕಂದ್ರೆ ಅಮ್ಮಂದು ಹೇಳ್ತಾ ಹೋದ್ರೆ ಇವತ್ತು ದಿನ ಎಲ್ಲ ಆಗತ್ತೆ ಅಂತ ಹೇಳ್ಬೋದು. ಅಷ್ಟು ಅಪಾರ ಶಕ್ತಿ ಇದೆ ಅಮ್ಮನ ಹತ್ರ. ಬಂಡೆ ಮಹಾಕಾಳಿ ಅಂದ್ರೆ ಸುಲಭ ಅಲ್ಲ, ತುಂಬಾ ನಿಷ್ಠೆವಂತ ತಾಯಿ ಅಂತಾನೆ ಹೇಳ್ಬೋದು. ಒಲಿಯವ್ರಿಗೆ ತುಂಬಾ ಚೆನ್ನಾಗಿ ಒಲಿತಾಳೆ, ಯಾರು ಇದ್ದೀನಿ ಅಥವಾ ಯಾರು ಒಲಿತಾರೆ ಅಂತಾನೆ ಹೇಳ್ಬೋದು.
ವಿಡಿಯೋ ಮಾಡ್ಕೋಬೇಕು ತಾನೆ, ರೋಡಲ್ಲ ಇಲ್ಲ.
ನೋಡಿ, ಇಲ್ಲೂ ಸ್ವಾಮಿ ದೇವಸ್ಥಾನ ಇದೆ. ಪ್ರತಿಯೊಂದು ಸ್ವಾಮಿ ದೇವಸ್ಥಾನದಲ್ಲೂ ಇವತ್ತು ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತಾ ಇದ್ದಾರೆ. ಅದೇ ಇವತ್ತು ಏನಪ್ಪಾ ಅಂದ್ರೆ ರೋಹಿಣಿ ನಕ್ಷತ್ರ ಮತ್ತೆ ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ ಆ, ಶನೇಶ್ವರ ಸ್ವಾಮಿ ಜಯಂತಿ ಅಂತಾನೆ ಹೇಳ್ತಾರೆ ಇವತ್ತು. ಹಾಗಾಗಿ ಪ್ರತಿಯೊಂದು ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಇವತ್ತು ವಿಶೇಷವಾದ ಪೂಜೆ ಇದೆ. ನೋಡಿ, ಇಲ್ಲಿಂದಾನೆ ಎಷ್ಟು ರಶ್ ಇದೆ, ಎಷ್ಟು ಟ್ರಾಫಿಕ್ ಜಾಮ್ ಇದೆ, ಎಷ್ಟು ಪಾರ್ಕಿಂಗ್ಗೆ ಪ್ಲೇಸ್ ಇಲ್ಲ ಅಂತಾನೆ ಹೇಳ್ಬೋದು. ಆ, ತುಂಬಾ ರಶ್ ಇದೆ. ಹೋಗ್ಲಿಕ್ಕೆ ಬರ್ಲಿಕ್ಕೆನೆ ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ಹೆವಿ ಇದೆ, ಪಾರ್ಕಿಂಗಲ್ಲೇ ಪ್ಲೇಸ್ ಇಲ್ಲ ಅಂತ ಹೇಳ್ಬೋದು.
Hema Raghu Vlog ಅಲ್ಲಿದ್ದೀನಿ. ಈಗ ಬಂದಿರೋ ದೇವಸ್ಥಾನ ಬಂಡಿ ಮಹಾಕಾಳಿ ನಮ್ಮಮ್ಮ. ಆ ದೇವಸ್ಥಾನ ಹತ್ರ ಬಂದಿದ್ದೀವಿ ನೋಡಿ.
ನಾವಿಲ್ಲಿ ಬರತಂಕ ಈಗ ಒಂಬತ್ತು ಗಂಟೆ ಆಗಿದೆ ನೋಡಿ. ಜನ ಎಷ್ಟು ಜನ ಇದ್ದಾರೆ ಅಂದ್ರೆ ತೋರಿಸ್ತೀನಿ ನೋಡಿ, ಕ್ಯಾಮ್ರಾ ತಿರುಗಿಸಿ ತುಂಬಾ ಜನ ಇದ್ದಾರೆ. ಹಿಂಗ್ ತಿರುಗಿಸೋದು
ನೋಡಿ ರಶ್ ಇದೆ ದೇವಸ್ಥಾನ ಫ್ರೆಂಡ್ಸ್. ನೋಡಿ, ಆ ನಮ್ಮಮ್ಮ ತಾಯಿ ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ರಶ್ ಇದೆ, ಹೆವಿ ರಶ್ ಇದೆ. ರಶ್ ಇದೆ ಅಂದ್ರೆ ಟೈಮ್ ಹತ್ತು ಗಂಟೆ ಆಗ್ತಾ ಬರ್ತದೆ ಮಾತ್ರ. ಆ ತಾಯಿ ದರ್ಶನಕ್ಕೆ ಮಾತ್ರ ಸಕ್ಕ ಜನ. ಹತ್ತುವರೆ ಆಗುತ್ತೆ, ಹತ್ತುವರೆ ಹನ್ನೊಂದು ಗಂಟೆ ಆದ್ರೂ ಹೆವಿ ರಶ್ ಇದೆ ಫ್ರೆಂಡ್. ನೋಡಿ ಫ್ರೆಂಡ್, ಕೊಡ ನಾ ಮಾಡ್ತೀನಿ ಮಾತಾಡೋದು.
ಹಾಂ, ಇದು ಯಾವುದೋ ಬೇರೆ ಥರ ಬರ್ತದೆ.
ಒಂಥರ ಒದ್ದೆನೇ ಆಗಿಲ್ಲ ಅನ್ಸುತ್ತೆ ರಘು. ಒಂಥರ ನಮ್ದು ಈ ತರ ಆಗ್ಬೋದು ಅನ್ಸುತ್ತೆ ರಘು ಇಲ್ಲಿ
ಹಾಂ, ಅದೇ ಅದೇ ಥರ.
ತಾನೇ ರೋಹಿತ?
ಹ್ಮ್ ಅಲ್ಲಿ ಹತ್ರ ಇದೆಯಲ್ಲ ಆ ಥರ ಬರ್ಬೋದು ಅಂತ.
ನೋಡಿ, ದಡೆ ಹೊಡೆಯೋ ಸ್ಥಳದಲ್ಲಿ ಎಷ್ಟು ಜನ ರಶ್ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನ ರಶ್ ಇದ್ದಾರೆ.
ಎತ್ತು ಮೇಲೆ
ನೋಡಿ, ಒಳಗಡೆ ದರ್ಶನಕ್ಕೆ ಹೋಗ್ಬಿಟ್ಟು ಬಂದ್ವು. ಅಲ್ಲಿ ಅಭಿಷೇಕದ ನೀರೆಲ್ಲ ಹಾಕ್ತಾ ಇದ್ದಾರೆ. ಒಳಗಡೆ ಎಲ್ಲ ನಮಗೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ, ಹಾಗಾಗಿ ಅಮ್ಮನ ಗರ್ಭಗುಡಿ ಒಳಗೇನೆ ಹೋಗಿದ್ವು. ಮತ್ತೆ ಅಲ್ಲಿ ಅಭಿಷೇಕದ ನೀರೆಲ್ಲ ಹಾಕಿದ್ರು ನೋಡಿ, ತಲೆ ಮೇಲೆ ದೇವ್ರ ಹತ್ರ ಬಗ್ಸಿ ಹಾಕ್ತಾರೆ. ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಬನ್ನಿ ಇಲ್ಲಿ ಮುಂದೆಗಡೆ ಹೋಗೋಣ.
ನೋಡಿ.
ನೋಡಿ, ಇವಾಗ ಪ್ರಸಾದ ಇಸ್ಕೊಳಕ್ ಬರಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ದರ್ಶನ ಎಲ್ಲ ಆಯಿತು. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಿಮಗೆ ಗೊತ್ತಿರುತ್ತೆ ದೇವಸ್ಥಾನದೊಳಗಡೆ ಎಲ್ಲ ಮೊಬೈಲ್ ಎಲ್ಲ ಅಲೌಡ್ ಇರಲ್ಲ. ಹಾಗಾಗಿ ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ನೋಡಿ. ಟೆನ್ ಓ ಕ್ಲಾಕ್ ಆಗಿದೆ, ಆದ್ರೂ ಕೂಡ ಎಷ್ಟು ಕ್ರೌಡ್ ಇದೆ ಅಂತ ನೀವೇ ನೋಡಬಹುದು. ಸಿಕ್ಕಾಪಟ್ಟೆ ರಶ್ ಇದೆ. ಪ್ರಸಾದ ಕ್ಯೂ ಇರೋದು ನೋಡಿ. ಪ್ರಸಾದ ಇಲ್ಲಿ ಕೊಟ್ಟರು, ಪ್ರಸಾದ ಇಸ್ಕೊಂಡ್ ಬಂದಿದೀವಿ. ನಮ್ಮ ಯಜಮಾನ್ರು ಆಗ್ಲೇ ತಿಂತಾ ಇದ್ದಾರೆ. ನನ್ನ ಮಗಂದು ನಂದು ಒಟ್ಟಿಗೆ ಇದೆ, ತಿನ್ಬೇಕು. ಅದು ನೋಡಿ ಹತ್ತು ಗಂಟೆ ಮೇಲಾಗಿದೆ. ಎಷ್ಟು ಜನ ಇದ್ದಾರೆ ಅಂದ್ರೆ, ಇನ್ನು ಎಷ್ಟು ಜನ ಇದ್ದಾರೆ ಅಂತ ಹೇಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ.
ನೋಡಿ, ಹತ್ತು ಗಂಟೆ ಆಗಿದೆ, ನಾವು ಹೊರಗಡೆ ಬಂದಿದ್ದೀವಿ, ಈಗ ಹೋಗ್ತಾ ಇದ್ದೀವಿ. ಇನ್ನೂ ಬರೋರು ಈಗಲೂ ಕೂಡ ಬರ್ತಾ ಇದ್ದಾರೆ ಭಕ್ತಾದಿಗಳು. ಆದರೆ ಆಲ್ರೆಡಿ ದೇವಸ್ಥಾನ ಎಲ್ಲ ಕ್ಲೋಸ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗಿ ಬರೋರು ಕೂಡ ಬರ್ತಾರೆ. ಆಲ್ರೆಡಿ ದೇವಸ್ಥಾನ ಕ್ಲೋಸ್ ಆಯಿತು ಅಂತಲೇ ಹೇಳ್ಬೋದು. ನಾವಿವಾಗ ಪಾರ್ಕಿಂಗ್ ಪ್ಲೇಸಿಗೆ ಬಂದಿದ್ದೀವಿ, ಯಾಕಂದರೆ ನಾವು ಟೂ ವೀಲರ್ ಇಲ್ಲಿ ಪಾರ್ಕಿಂಗ್ ಮಾಡಿದ್ದೀವಿ. ನೋಡಿ, ನೀವೇ ನೋಡ್ಬೋದು ಇನ್ನೂ ಎಷ್ಟು ನೂರಾರು ಗಾಡಿಗಳಿದೆ ಅಂತ. ಟೂ ವೀಲರ್ ಇರ್ಬೋದು, ಫೋರ್ ವೀಲರ್ ಇರ್ಬೋದು, ತ್ರೀ ವೀಲರ್ ಇರ್ಬೋದು, ಇನ್ನೂ ಬೇಕಾದಷ್ಟು ಗಾಡಿಗಳಿದೆ ಅಂತಲೇ ಹೇಳ್ಬೋದು ಪಾರ್ಕಿಂಗ್ ಇದರಲ್ಲಿ. ಇನ್ನೂ ಅಷ್ಟು ಜನ ಇದ್ದಾರೆ ಒಳಗಡೆ, ಪ್ರಸಾದದ ಹತ್ರ ಇರ್ಬೋದು, ದೇವಸ್ಥಾನ ಗ್ರೌಂಡಲ್ಲಿ ಇರ್ಬೋದು, ಎಲ್ಲಾನು ಕೂಡ ತುಂಬ ಜನ ಇದ್ದಾರೆ. ನೋಡಿ, ನಾನು ಹೇಳ್ದಂಗೆ ತುಂಬ ಇನ್ನೂ ವೆಹಿಕಲ್ಸ್ ಕೂಡ ಇದೆ. ನಾವಿಲ್ಲಿ ಗಾಡೀಲಿ ಹೋಗ್ತಾ ಇದೀವಿ ನೋಡಿ. ಎಲ್ಲರಿಗೂ ಅಷ್ಟೇ, ಎಲ್ಲ ಭಕ್ತಾದಿಗಳಿಗೂ, ಯಾರೇ ನನ್ನ ವಿಡಿಯೋ ನೋಡ್ತೀರಾ ಎಲ್ಲರಿಗೂ ಕೂಡ ಆ ಅಮ್ಮ ಜಗನ್ಮಾತೆ ಬಂಡೆ ಮಹಾಕಾಳಿ ಎಲ್ಲರಿಗೂ ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ ಅಂತ. ಹಾಗೆ ಬರ್ತಾ ನನ್ನ ಮಗ ಏನಾರು ಕೊಡಿಸಿ ಅಂತ ಹೇಳ್ದ, ಹಾಗಾಗಿ ಲೈಟಾಗಿ ತಗೊಳ್ಳೋಣ ಅಂತೇಳಿ ಒಂದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ತಗೋತಾ ಇದೀವಿ, ಕುಡಿತಾ ಇದ್ದೀವಿ. ಚೆನ್ನಾಗಿದ್ಯಾ?
ಜೀರ್ಣಕ್ಕೆ ತುಂಬ ಒಳ್ಳೇದು ಇದು. ಇಷ್ಟೊತ್ತಲ್ಲಿ ಇದೇ ಕುಡಿಯೋದು ಜಾಸ್ತಿ ಅಲ್ಲ.
ನಾನು ಸ್ವಲ್ಪ ಕೋಲ್ಡ್ ಇದೆ ರಘು.
ನಂಗೂಟ ಬಿಡಪ್ಪ. ಫ್ರೆಂಡ್ಸ್, ಹೀಗೆ ನನ್ನ ಮಗ ಹೊಸಿ ಟ್ಯಾಕ್ಸ್ ಹಾಕೋದು ಜಾಸ್ತಿ, ಎಲ್ಲರ ಹೊರಗಡೆ ಬಂದಾಗ ಜ್ಯೂಸ್ ಕುಡ್ಕೊಂಡು ಕತ್ತೆ ಆಗೋದು ಮೂರು ಜನನು. ಈಗ ಬೆಳಕಾಗ್ತೀವಿ. ಹ್ಞೂ
ನೋಡಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವು. ಟೈಮ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ.
ಏನು ಒಂದು ಹತ್ತು ಹತ್ತುವರೆ
ಹತ್ತುವರೆ ಆಗಿದೆ ಅನಿಸುತ್ತೆ. ಇಷ್ಟೊತ್ತಾಯಿತು, ಎಂಟು ಗಂಟೆ ನಾವು ಮನೆ ಬಿಟ್ಟಾಗ, ಬರೋ ತನಕ ಹತ್ತುವರೆ ಆಯಿತು. ಇಲ್ಲಿ ಎದುರು ಪಕ್ಕದಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ನೋಡಿ. ಇನ್ನು ಒಳಗಡೆ ಏನೋ ಕೆಲಸ ಎಲ್ಲ ನಡೀತಾ ಇದೆ, ಏನೋ ಕೆಲಸ ಮಾಡ್ತಾ ಇದ್ದಾರೆ ವಾರ್ಡ್ರೋಬ್ಸ್ ಎಲ್ಲ.
ಕಾಣಿಸಲ್ಲ ಬಿಡು.
ಬನ್ನಿ, ಟೈಮ್ ನೋಡಿ, ಹಾಂ ಕರೆಕ್ಟಿಗೆ ಇಲ್ಲಿ ಇಲ್ಲಿ ಬರಬೇಕು.
ಹಾಂ, ಅವ್ನು ತೋರಿಸು.
ಕರೆಕ್ಟಾಗಿ ಟೆನ್ ತರ್ಟಿ, ಇವಾಗ ಟೆನ್ ಫಾರ್ಟಿ ಫೈವ್ ಇದೆ, ಫಿಫ್ಟೀನ್ ಮಿನಿಟ್ಸ್ ಫಾಸ್ಟ್ ಇದೆ. ಟೆನ್ ತರ್ಟಿಗೆ ಬಂದಿದ್ದೀವಿ ನೋಡಿ ಮನೆಗೆ. ಚೆನ್ನಾಗಿತ್ತು ಒಂಥರ ದೇವ್ರ ದರ್ಶನ ಎಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರದು ಊಟ ಆಯಿತು ಅನಿಸುತ್ತೆ. ನಮಗೆಲ್ಲ ಪ್ರಸಾದ ತಿಂದಿದ್ದೆ ಸಾಕು, ಹೊಟ್ಟೆ ತುಂಬಿದೆ ಎರಡು ಕಡೆನೂ ಕೂಡ. ಹಾಗಾಗಿ ಊಟ ಏನು ಬೇಡ ಅನ್ನಿಸ್ತಾ ಇದೆ. ಮನೇಲಿ ಹುಳ್ಳಿಕಾಳು ಬಸ್ಸಾರು ಮತ್ತು ಪಲ್ಯ ಅನ್ನ ಎಲ್ಲ ಮಾಡಿಟ್ಟೋಗಿದೆ, ಮುದ್ದೆ ಬಂದ್ ಮಾಡೋಣ ಅಂತ. ಎಲ್ಲನೂ ಕೂಡ ಹಾಗೇ ಇದೆ, ಎಲ್ಲ ನಾಳೆಗಾಗುತ್ತಷ್ಟೇ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ tata, bye bye, good night ಅಂತ ಹೇಳ್ತಾ ಎಂಡ್ ಮಾಡ್ತಾ ಇದ್ದೀನಿ. Thank you, bye friends. Bye ಹೇಳ್ತೀರಾ?
Bye friends.
Bye.